ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಇವತ್ತಿನ ಈ ವಿಡಿಯೋದಲ್ಲಿ ಕಾರ್ತಿಕ ಮಾಸದಲ್ಲಿ ಹಚ್ಚುವಂಥ ಮುನ್ನೂರ ಅರವತ್ತೈದು ಬತ್ತಿಗಳನ್ನು ಹಾಕಿ ದೀಪವನ್ನು ಯಾವ ರೀತಿ ಹಚ್ಚಬೇಕು, ಯಾವ ದಿನ ಈ ದೀಪ ಹಚ್ಚಬೇಕು, ಹಾಗೆ ಯಾವ ಸಮಯದಲ್ಲಿ ಹಚ್ಚಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನೀವಿನ್ನೂ ಯಾರಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ ಸಪೋರ್ಟ್ ಮಾಡಿ. ಇಲ್ಲಿನವರೆಗೂ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಾಯಿದ್ದೀರಾ ಅವರೆಲ್ಲರಿಗೂ thank you so much. ಬನ್ನಿ ಆಗಿದ್ದರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈ ದೀಪವನ್ನು ನೀವು ಮನೆಯ ತುಳಸಿ ಕಟ್ಟೆ ಮುಂದೆ ಹಾಗೆ ದೇವಸ್ಥಾನದಲ್ಲಿ ಹಚ್ಚಬೇಕು. ಯಾವ ಜಾಗದಲ್ಲಿ ನೀವು ದೀಪವನ್ನು ಹಚ್ತೀರಿ ಅಂತ ಹೇಳಿ ಅಂದ್ಕೊಂಡಿರ್ತೀರ ಆ ಜಾಗವನ್ನು ನೀರನ್ನು ಹಾಕಿ ಸ್ವಚ್ಛ ಮಾಡಿಕೊಂಡು ಅಲ್ಲಿ ನೀವು ರಂಗೋಲಿಯನ್ನು ಹಾಕಬೇಕು. ನಾನಿಲ್ಲಿ ತುಳಸಿ ಕಟ್ಟೆ ಮುಂದೆ ನೀರನ್ನು ಹಾಕಿ ಸ್ವಚ್ಛ ಮಾಡಿಕೊಂಡು ರಂಗೋಲಿಯನ್ನು ಹಾಕ್ಕೊತಾ ಇದ್ದೀನಿ. ನಿಮಗೆ ಯಾವ ರಂಗೋಲಿ ಬರುತ್ತೋ ಪುಟ್ಟದಾದ ಒಂದು ರಂಗೋಲಿಯನ್ನು ಹಾಕಿ ಆ ರಂಗೋಲಿಗೆ ಅರಿಶಿಣ, ಕುಂಕುಮ ಹಾಗೆ ಅಕ್ಷತೆಯನ್ನು ಹಾಕಿ ಹೂವಿನಿಂದ ಅಲಂಕಾರ ಮಾಡ್ಕೋಬೇಕು. ನೆಕ್ಸ್ಟು ಒಂದು ಪ್ಲೇಟನ್ನು ತಗೊಂಡು ಆ ರಂಗೋಲಿ ಹಾಕಿ ಹಾಕಿರ್ತೀವಲ್ಲ ಆ ರಂಗೋಲಿ ಮೇಲೆ ಒಂದು ಪ್ಲೇಟನ್ನು ಇಟ್ಕೋಬೇಕು. ನೀವು ತಗೊಳ್ಳೋಂಥ ಪ್ಲೇಟು ಹಿತ್ತಾಳೆ, ತಾಮ್ರ ಅಥವಾ ಬೆಳ್ಳಿದಾಗಿರಬೇಕು, ಅಥವಾ ಅಡಿಕೆ ಪಟ್ಟೆಯಿಂದ ಮಾಡಿರ್ತಾರಲ್ವ ಆ ಪ್ಲೇಟ್ ಇದ್ರೂ ಪರವಾಗಿಲ್ಲ. ಆದರೆ ಯಾವುದೇ ಕಾರಣಕ್ಕೂ ಸ್ಟೀಲ್ ಪ್ಲೇಟನ್ನು ಉಪಯೋಗಿಸ್ಬೇಡ್ರಿ. ನೆಕ್ಸ್ಟ್ ಒಂದು ಪ್ಲೇಟನ್ನು ತಗೊಂಡು ಆ ಪ್ಲೇಟ್ ಮೇಲೆ ಅಕ್ಕಿಯನ್ನು ಹಾಕೋಬೇಕು. ಮೂರು ಇಡೀ ಅಕ್ಕಿಯನ್ನು ಹಾಕ್ಕೊಂಡು ಓಂಕಾರವನ್ನು ಬರ್ಕೋಬೇಕು. ನೆಕ್ಸ್ಟ್ ಈಗ ಇದಕ್ಕೆ ಅರಿಶಿನ, ಕುಂಕುಮ ಹಾಗೆ ಅಕ್ಷತೆಯನ್ನು ಹಾಕಿ ಒಂದು ಹೂವನ್ನು ಇಟ್ಟು ನಮಸ್ಕಾರ ಮಾಡಿಕೊಂಡು ಒಂದು ಹೊಸ ಮಣ್ಣಿನ ದೀಪಕ್ಕೆ ಅರಿಶಿನ ಕುಂಕುಮವನ್ನು ಹಚ್ಕೊಂಡು ರೆಡಿ ಮಾಡ್ಕೋಬೇಕು. ನೀವು ಹಚ್ಚುವಂಥ ದೀಪ ಹೊಸದೇ ಆಗಿರಬೇಕು. ಹೊಸದಾಗಿ ತಂದಿರೋವಂಥ ಮಣ್ಣಿನ ದೀಪಕ್ಕೆ ದೀಪವನ್ನು ತೊಳೆದು ಅರಿಶಿನ ಕುಂಕುಮದಿಂದ ಅಲಂಕಾರ ಮಾಡಿಕೊಂಡು ನೀವು ಆ ಅಕ್ಕಿ ಮೇಲೆ ಇಟ್ಕೋಬೇಕು. ಈಗ ಇದಕ್ಕೆ ಮುನ್ನೂರ ಅರವತ್ತೈದು ಬತ್ತಿಯನ್ನು ಹಾಕಿ ಎಣ್ಣೆಯನ್ನು ಹಾಕ್ಕೋಬೇಕು. ಎಣ್ಣೆಯಲ್ಲಿ ಬತ್ತಿ ಚೆನ್ನಾಗಿ ನೆನಿಬೇಕು, ಆಗ ದೀಪ ಚೆನ್ನಾಗಿ ಉರಿಯುತ್ತೆ. ನೀವು ಈ ದೀಪಕ್ಕೆ ಹಾಕುವಂಥ ಎಣ್ಣೆ ಎಳ್ಳೆಣ್ಣೆ ಅಥವಾ ತುಪ್ಪ ಅಥವಾ ಕೊಬ್ಬರಿ ಎಣ್ಣೆಯಿಂದ ನೀವು ಈ deeparadane ಯನ್ನು ಮಾಡ್ಕೋಬೋದು. ಇನ್ನು ಗಾಳಿ ಇರೋದ್ರಿಂದ ದೀಪ ಬೇಗ ಹತ್ಕೊಳ್ಳಲ್ಲ. ಹಾಗಾಗಿ ಒಂದು ಕರ್ಪೂರವನ್ನು ತಗೊಂಡು ಚೆನ್ನಾಗಿ ಪುಡಿ ಮಾಡಿ ಆ ಕರ್ಪೂರದ ಪುಡಿಯನ್ನು ಬತ್ತಿಯ ತುದಿಗೆ ಹಚ್ಚಿ ದೀಪವನ್ನು ಹಚ್ಚೋದ್ರಿಂದ ದೀಪ ಚೆನ್ನಾಗಿ ಉರಿಯುತ್ತೆ. ಈಗ ದೀಪಕ್ಕೆ ಗೆಜ್ಜೆ ವಸ್ತ್ರವನ್ನು ಅರ್ಪಿಸಿ ಹಾಗೆ ತಾಂಬೂಲವನ್ನು ಇಟ್ಕೋಬೇಕು. ಎರಡು ಎರಡು ಎಲೆ ಅಡಿಕೆ ಹಾಗೆ ಎರಡು ಬಾಳೆಹಣ್ಣನ್ನು ಇಟ್ಕೊಂಡಿದ್ದೀನಿ. ಅರಿಶಿನ, ಕುಂಕುಮ ಹಾಗೆ ಅಕ್ಷತೆಯನ್ನು ದೀಪಕ್ಕೆ ಸಮರ್ಪಿಸಿ ಧೂಪ ದೀಪ ತೋರಿಸ್ಬೇಕು. ಅಂದರೆ ಊದುಬತ್ತಿಯಿಂದ ಬೆಳಗ್ಕೊಂಡು ಮಂಗಳಾರತಿಯನ್ನು ಮಾಡಿಕೊಂಡು ಈ ದೀಪವನ್ನು ಹಚ್ಕೋಬೇಕು. ಇನ್ನು ಈ ದೀಪ ಹಚ್ಚೋ ಉದ್ದೇಶ ಏನು ಅಂದರೆ, ಸಾಕಷ್ಟು ಸಲ ನಾವು ಮನೆಯಲ್ಲಿ ದೀಪವನ್ನು ಹಚ್ಚೋದಕ್ಕಾಗಿರೋದಿಲ್ಲ. ಕೆಲವೊಂದು ರೀಸನ್ಸಿಂದ, ಯಾವುದೋ ಒಂದು ಸೂತಕದಿಂದನೋ ಏನೋ ಒಂದು ರೀಸನ್ನಿಂದ ನಮಗೆ ದೀಪವನ್ನು ಹಚ್ಚೋದಕ್ಕಾಗಿರೋಲ್ಲ. ಸೊ ಈ ರೀತಿ ಕಾರ್ತಿಕ ಮಾಸದಲ್ಲಿ ಮುನ್ನೂರ ಅರವತ್ತೈದು ಬತ್ತಿಗಳನ್ನು ಹಾಕಿ ದೀಪ ಹಚ್ಚೋದ್ರಿಂದ ವರ್ಷವಿಡೀ ದೀಪ ಹಚ್ಚಿದಂಥ ಫಲಗಳನ್ನು ನಾವು ಪಡಿಬೋದು.
ಹಾಗಾಗಿ ನಾವು ಮುನ್ನೂರ ಅರವತ್ತೈದು ಬತ್ತಿಗಳನ್ನು ಹಾಕಿ ನಾವು ಕಾರ್ತಿಕ ಮಾಸದಲ್ಲಿ ಈ deeparadane ಯನ್ನು ಮಾಡ್ತೀವಿ. ಇನ್ನು ಈ ದೀಪ ಹಚ್ಚೋರು ಮಾಂಸಾಹಾರವನ್ನು ಸೇವನೆ ಮಾಡೋ ಹಾಗಿಲ್ಲ. kartika pournami ದಿನ ಬೇಗನೆ ಎದ್ದು ಮನೆಯೆಲ್ಲ ಸ್ವಚ್ಛ ಮಾಡಿ ಮನೆ ದೇವರಿಗೆ ಪೂಜೆಯನ್ನು ಮಾಡಿ ನಂತರ ದೇವಸ್ಥಾನದಲ್ಲಾಗಲಿ ಅಥವಾ ತುಳಸಿ ಕಟ್ಟೆ ಮುಂದೆ ಆಗಲಿ ನಾವು ಈ deeparadane ಯನ್ನು ಮಾಡ್ಕೊಬೇಕು. ಶಿವನ ದೇವಸ್ಥಾನದಲ್ಲಿ ಈ deeparadane ಮಾಡೋದ್ರಿಂದ ಒಳ್ಳೆಯ ಪ್ರತಿಫಲಗಳು ನಮಗೆ ಸಿಗುತ್ತೆ. ನಾವು ಅಂದ್ಕೊಂಡಂಥ ಕೆಲಸಗಳು ಬೇಗನೆ ಕೈಗೂಡುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಮುನ್ನೂರ ಅರವತ್ತೈದು ಬತ್ತಿಯನ್ನು ಹಾಕಿ deeparadane ಮಾಡೋದು ಹೇಗೆ ಅಂತೇಳಿ ಈ ವಿಡಿಯೋದಲ್ಲಿ ತೋರಿಸ್ಕೊಟ್ಟಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಪ್ಲೀಸ್ ವಿಡಿಯೋಗೊಂದು ಲೈಕ್ ಮಾಡಿ. ಹಾಗೆ ಇನ್ನೂ ಯಾರಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋ ಜೊತೆ. Thank you for watching.